ದಿನಾಂಕ ಇಪ್ಪತ್ತೇಳು ಒಂಬತ್ತು ಎರಡು ಸಾವಿರ ಇಪ್ಪತ್ತೈದಿಗೆ ಉಡುಪಿ ಜಿಲ್ಲೆಯಲ್ಲಿರುವಂತಹ ಕೊಡವೂರ್ ಗ್ರಾಮದಲ್ಲಿ ಸೈಫುದ್ದೀನ್ ಎಂಬುವರು ಎ ಕೆ ಎಮ್ ಎಸ್ ಬಸ್ಸಿನ ಮಾಲಕರಾಗಿರುವಂಥ ಸೈಫುದ್ದೀನ್ ಎಂಬುವರು ಮರ್ಡರ್ಡ್ ಆಗಿರುವಂಥ ಪರಿಸ್ಥಿತಿಯಲ್ಲಿ ಕಂಡುಬಂದಿದೆ ಆಮೇಲೆ ನಮ್ಮ ಸೀನ್ ಆಫ್ ಕ್ರೈಮ್ ಆಫೀಸರ್ಸು ಫಿಂಗರ್ ಪ್ರಿಂಟು ಮತ್ತು ಉಳಿದ ತಂಡಗಳೆಲ್ಲ ಸ್ಥಳಕ್ಕೆ ಭೇಟಿ ನೀಡಿ ಸೈಂಟಿಫಿಕ್ ಎವಿಡೆನ್ಸಸ್ ಕಲೆಕ್ಟ್ ಮಾಡಿದ್ದೀವಿ ಅದಲ್ಲದೆ ತನಿಖೆ ಮುಂದುವರೆದಿದ್ದಾಗ ನಮ್ಮ ಸಿ ಪಿ ಐ ಮಲ್ಪೆ ರಾಮಚಂದ್ರ ನಾಯಕ್ ಮತ್ತು ಅವರ ತಂಡ ಈ ಪ್ರಕರಣದಲ್ಲಿ ಮೂರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದಾರೆ ಒಬ್ಬ ಮೊಹಮ್ಮದ್ ಫೈಜಲ್ ಖಾನ್ ಇಪ್ಪತ್ತೇಳು ವಯಸ್ಸು ಅವರು ಉಡುಪಿ ಮೂಲದವರು ಮೊಹಮ್ಮದ್ ಶರೀಫ್ ಅವರು ಉಡುಪಿ ಮೂಲದವರು ಮೂವತ್ತೇಳು ವಯಸ್ಸು ಮತ್ತು ಅಬ್ದುಲ್ ಶುಕೂರ್ ನಲವತ್ತ್ ಮೂರು ವಯಸ್ಸು ಅವರು ಮಂಗಳೂರು ಕಾಟಿಪಳ್ಳ ಮೂಲದವರು ಈ ಮೂರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ ಆಮೇಲೆ ಈ ಇದರಲ್ಲಿ ನಮಗೆ ಕಂಡು ಬಂದಿರುವ ಎರಡು ಮೂರು ಮಾಹಿತಿಗಳೇನಂತ ಹೇಳಿದರೆ ಒಂದು ಇದರಲ್ಲಿರುವಂಥ ಮೊಹಮ್ಮದ್ ಶರೀಫ್ ಹಾಗೂ ಅಬ್ದುಲ್ ಶುಕೂರ್ ಇದಕ್ಕೆ ಮುಂಚೆ ಎರಡು ಸಾವಿರ ಇಪ್ಪತ್ತರಲ್ಲಿ ಹಿರಿಯಡ್ಕಾ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಒಬ್ಬ ವಸಿಷ್ಠ ಎಂಬವರ ಮರ್ಡರ್ ಕೇಸ್ ಆಗಿದ್ದಾಗ ಅದೇ ಕೇಸಲ್ಲಿ ಈಗ ಮೃತಪಟ್ಟಿರೋ ಸೈಫುದ್ದೀನ್ ಯಾರಿದ್ದಾರೆ ಅವರೊಟ್ಟಿಗೆ ಆ ಪ್ರಕರಣದಲ್ಲಿ ಕೋ ಅಕ್ಯೂಸ್ಡ್ ಆಗಿದ್ದರು ಅಂತ ಕಂಡು ಬಂದಿದೆ ಅದೇ ರೀತಿ ಮೊಹಮ್ಮದ್ ಫೈಜಲ್ ಖಾನ್ ಎಂಬವರು ಈ ಸೈಫುದ್ದೀನ್ದು ಬಿಸ್ನೆಸ್ ನಡೆಸುವಂಥದ್ದು ಮತ್ತು ಒಂಥರ ರೈಟ್ ಹ್ಯಾಂಡ್ ಥರ ಕೆಲಸ ಮಾಡ್ತಾ ಇರುವಂತಹ ವ್ಯಕ್ತಿ ಸೈಫುದ್ದೀನ್ ಹೆರಿ ಇವರು ಮೊಹಮ್ಮದ್ ಫೈಜಲ್ ಇದೆ ಅಂತ ನಮಗೆ ಕಂಡು ಬಂದಿದೆ ಮತ್ತು ತನಿಖೆ ಮುಂದುವರೆದಾಗ ನಮಗೆ ಅರ್ಥ ಆಗಿರೋದು ಏನಂತ ಹೇಳಿದರೆ ಬೆಳಗ್ಗೆ ಸೈಫುದ್ದೀನ್ದು ಮಣಿಪಾಲದಲ್ಲಿರುವಂಥ ಮನೆಗೆ ಫೈಜಲ್ ಬಂದು ಕಾರಲ್ಲಿ ಕರ್ಕೊಂಡು ಹೋಗಿ ಅವರದೇ ಎರಡನೇ ಮನೆ ಇರುವಂಥ ಈ ಮನೆ ಮನೆಯಲ್ಲಿ ಘಟನೆ ಆಗಿದೆ ಅಲ್ಲಿಗೆ ಕರ್ಕೊಂಡು ಹೋಗಿ ಅಲ್ಲಿ ಮನೆ ಒಳಗಡೆ ಎಂಟ್ರಿ ಆಗಿದ್ದಾಗ ರಾಡು ಮತ್ತು ಮಚ್ಚಿಂದ ಅವರ ಮೇಲೆ ಈ ಮೂರು ಜನ ಹಲ್ಲೆ ಮಾಡಿ ಮರ್ಡರ್ ಮಾಡಿರುವ ಹಾಗೆ ನಮಗೆ ಪ್ರಾಥಮಿಕವಾಗಿ ಕಂಡು ಬಂದಿದೆ ಅದರದ್ದು ಇವರು ಮೂರು ಜನರಿಗೆ ತನಿಖೆಯಲ್ಲಿ ತನಿಖಾ ವೇಳೆಯಲ್ಲಿ ಯಾವ ಕಾರಣಕ್ಕೆ ಮಾಡ್ತೀವಿ ಅಂತ ಇಂಟ್ರಗೇಷನ್ ಮಾಡಿದಾಗ ಕೆಲವೊಂದು ರೀಸೆಂಟ್ಸ್ ಬಂದಿದೆ ಬಟ್ ಅದನ್ನು ವೆರಿಫೈ ಮಾಡಬೇಕಾಗ್ತದೆ ಹಾಗಾಗಿ ಇವರು ಮೂರು ಜನ ಅಷ್ಟೇ ಇದ್ದರ ಅಥವಾ ಇವರಿಗೆ ಹಿಂದುಗಡೆಯಿಂದ ಬೇರೆ ಯಾರಾದರೂ ಸಪೋರ್ಟ್ ಮಾಡಿದಾರಾ ಈ ಮೂರು ಜನ ಅವರದೇ ವೈಯಕ್ತಿಕ ಕಾರಣಗಳೇ ಮರ್ಡರ್ ಮಾಡಿದ್ದಾರೆ ಅಥವಾ ಇದೊಂದು ಆಸೂತ್ರಿತವಾಗಿ ಹಿಂದುಗಡೆಯಿಂದ ಇನ್ನೊಬ್ಬರು ಪ್ರೇರಣೆ ಮಾಡಿ ಇವರು ಮೂರು ಜನರ ಕಡೆಯಿಂದ ಮಾಡಿಸಿದ್ದಾರೆ ಅಂತ ತನಿಖೆಯಲ್ಲಿ ಗೊತ್ತಾಗ್ತದೆ ಈಗಾಗಲೇ ಅವರನ್ನು ಆರು ದಿನಕ್ಕೆ ಪೊಲೀಸ್ ಕಸ್ಟಡಿಗೆ ತಗೊಂಡಿದ್ದೀವಿ ಮತ್ತು ತನಿಖೆ ಮುಂದುವರಿಯಲಾಗ್ತದೆ ಈ ಮೃತಪಟ್ಟಿರುವಂತಹ ಸೈಫುದ್ದೀನ್ ಉಡುಪಿ ಜಿಲ್ಲೆಯಲ್ಲಿ ಹಿರಿಯಡ್ಕ ಹಾಗೂ ಉಡುಪಿ ಟೌನ್ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ರೌಡಿ ಶೀಟ್ರ ಇದ್ದಾನೆ ಅದೇ ರೀತಿ ಅವರ ಮೇಲೆ ಎರಡು ಮರ್ಡರ್ ಪ್ರಕರಣಗಳು ಹಳೆ ಮರ್ಡರ್ ಪ್ರಕರಣಗಳು ದಾಖಲಾಗಿರುವಂಥದ್ದು ಕಂಡುಬಂದಿದೆ ಅಟ್ಲೀಸ್ಟ್ ಪ್ರಿಲಿಮಿನರಲಿ ನಮಗೆ ಸಿಕ್ಕಿರುವಂತಹ ಇನ್ಫಾರ್ಮೇಷನ್ ಮತ್ತು ಇದು ನೋಡಿದರೆ ಇದರಲ್ಲಿ ಪ್ಲ್ಯಾನಿಂಗ್ ಆಗಿದೆ ಅಂತಲೇ ಹೇಳಬೇಕಾಗುತ್ತೆ ಇದೊಂದು ಸ್ಪಾಟಲ್ಲಿ ಸಿಟ್ಟು ಮೇಲೆ ಆಗಿರುವಂಥ ಘಟನೆ ಅಂತ ನಮಗೆ ಕಂಡು ಬರ್ತಾ ಇಲ್ಲ ಇದು ಮುಂಚೆನೇ ಪ್ಲ್ಯಾನ್ ಮಾಡಿರಬೇಕು ಅಂತಲೇ ನಮಗೆ ಅನಿಸ್ತಿದೆ ಯಾಕೆಂದರೆ ಈ ಎರಡನೇ ಮನೆ ಏನಿದೆ ಸೈಫುಗಿಂದು ಆ ಮನೆಯಲ್ಲಿ ಯಾರೂ ಇರಲ್ಲ ಆ ಮನೆಗೆ ಉಳಿದು ಇಬ್ಬರು ಜನ ಬಂದು ಕಾಯುವುದು ಅಥವಾ ಆ ಅದೇ ಜಾಗಕ್ಕೆ ಕರ್ಕೊಂಡು ಹೋಗೋದು ಫೈಸಲ್ ಎಂಬವ್ರು ಕರ್ಕೊಂಡು ಹೋಗೋದು ಇದು ಒಂದು ಲೆವೆಲ್ ಆಫ್ ಪ್ಲಾನಿಂಗ್ ಇದರಲ್ಲಿ ಇದೆ ಅಂತ ನಮಗೆ ಪ್ರಾಥಮಿಕವಾಗಿ ಕಂಡು ಬರ್ತಾ ಇದೆ ಮತ್ತು ತನಿಖೆ ಮಾಡುವಾಗ ಫರ್ದರ್ ಡೀಟೇಲ್ಸ್ ಕೊಡ್ತಾರೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲರೂ ಇನ್ವೆಸ್ಟಿಗೇಷನ್ ಬಗ್ಗೆ ನೂರಾರು ಅಭಿಪ್ರಾಯಗಳು ಕೊಡ್ತಾರೆ ಅದನ್ನು ನಾವು ತನಿಖಾಧಿಕಾರಿಗಳು ಕಿವಿಗೆ ತೊಗೊಳ್ಳೋಲ್ಲ ಯಾಕೆಂದರೆ ಎಲ್ಲರಿಗೆ ಅವರವ್ರದ್ದು ಅಜೆಂಡಾಗಳು ಇರ್ತದೆ ಅದಕ್ಕೆ ನಾವು ಕಿವಿ ಕೊಟ್ಟು ಅಥವಾ ಅದಕ್ಕೆ ಇದೆ ಅಥವಾ ಇಲ್ಲ ಅಂತ ಹೇಳಿದ್ರು ಅದು ಮತ್ತೆ ರೂಮರ್ ಸ್ಪ್ರೆಡ್ ಆಗಲಿಕ್ಕೆ ಅವಕಾಶ ಆಗ್ತದೆ ಹಾಗಾಗಿ ಎಲ್ಲರತ್ರ ನನ್ನ ಮನವಿ ಇನ್ವೆಸ್ಟಿಗೇಷನ್ ಪೊಲೀಸರಿಗೆ ಬಿಟ್ಬಿಡಿ ಪೊಲೀಸರು ಮಾಡ್ತಾರೆ ಸರಿಯಾಗಿ ನಿಮ್ಮದು ಸ್ಪೆಕ್ಯುಲೇಷನ್ಸ್ ಮತ್ತು ಬೇರೆ ಬೇರೆ ರೀತಿಯಲ್ಲಿ ಸಮಾಜದಲ್ಲಿ ಸಮಸ್ಯೆಗಳಾಗಲಿಕ್ಕೆ ಸಾಧ್ಯ ಇದೆ ಹಾಗಾಗಿ ಸ್ಪೆಕ್ಯುಲೇಷನ್ಸ್ ಮಾಡಕ್ಕೆ ಹೋಗಬೇಡಿ ಅಂತ ನಾನು ಎಲ್ಲರಿಗೂ ರಿಕ್ವೆಸ್ಟ್ ಮಾಡ್ತೀನಿ ಅದಕ್ಕೆ ಘಟನಾ ಸ್ಥಳದಲ್ಲಿ ಇದ್ದ ಮೂರು ಜನ ಅಂತ ನಮಗೆ ಗೊತ್ತಾಗಿದೆ ಅವರು ಮೂರು ಜನ ವಶಕ್ಕೆ ತಗೊಂಡಿದ್ದೀನಿ ಅಟ್ಯಾಕ್ ಮಾಡಿರುವಂತೂ ಮೂರು ಜನ ನಮಗೆ ಸಿಕ್ಕಿದ್ದಾರೆ ಇನ್ನು ಇದಲ್ಲದೆ ಇದರಲ್ಲಿ ಫಂಡಿಂಗ್ ಯಾರಾದರೂ ಮಾಡಿದ್ದಾರೆ ಅಥವಾ ಇವರ ಕಡೆಯಿಂದ ಅಟ್ಯಾಕ್ ಮಾಡಿಸಿದಾರಾ ಅಥವಾ ಇದಲ್ಲದೆ ಈ ಪ್ರೊಸೆಸ್ ಅಲ್ಲಿ ಇವರನ್ನು ಹೆಲ್ಪ್ ಮಾಡಿದ ಬೇರೆ ಯಾರಾವುದಿದೆಯಲ್ಲ ಅದನ್ನು ಮತ್ತೆ ತನಿಖೆಯಲ್ಲಿ ಮುಂದಾಗುತ್ತಾರೆ